ಕಾರ್ಗಲ್ಲು ಬಾರ್ ಯಾವುದು?
ಯಶು ಇದು ಮಾರುತಿ ವೈನ್ಸ್ ಅಂತ.
ಮಾರುತಿ ವೈನ್ಸ್ ಅಂತ. ನೀವು ಅಲ್ಲಿ ಹೋಗಿದ್ರಿ?
ಹೌದು.
ಯಾಕೆ ಗಲಾಟೆ ಆಯಿತು?
ಅದು ಕುಡ್ದು ಸ್ವಲ್ಪ ನನಗೆ ಸ್ವಲ್ಪ ಜಾಸ್ತಿ ಆಗಿತ್ತು.
ಹಾಂ.
ಏನೋ ಅಂತ ಇರ್ಬೇಕಾರೆ ಅವ್ನು ಹಿಂದ್ಗಡೆ ಏಕಾಏಕಿ ಬಂದು ಹೊಡೆದಿದ್ದಾನೆ.
ಹಾಂ, ಅಲ್ಲೇ ಕುಡಿದ್ರಾ?
ಹಾಂ, ಅಲ್ಲೇ ಕುಡಿದೆ.
ಅಲ್ಲಿ ಕುಡಿಯೋಕೆ ಅವಕಾಶ ಇದೆಯಾ ವೈನ್ ಶಾಪಲ್ಲಿ?
ಇಲ್ಲ, ವೈನ್ ಶಾಪಲ್ಲಿ ಕುಡಿಯೋಕೆ ಅವಕಾಶ ಇಲ್ಲ.
ಆದರೂ ಕುಡ್ದಿರಿ?
ಆದರೂ ಅಲ್ಲಿ ಕೊಡ್ತಾರೆ, ಎಲ್ಲರೂ ಬಂದು ಅಲ್ಲೇ ಕುಡಿಯೋದು. ಹಾಗಾಗಿ ಅಲ್ಲೇ ಕುಡಿಯೋಕೆ ಹೋಗಿದ್ದೆ.
ಓಕೆ, ಯಾರ್ಯಾರು ನಿಮ್ಗೆ ಹೊಡೆದ್ರು?
ಯಶವಂತ ಮತ್ತು ಮಂಜ್ ಮಂಜ ಅಂತ, ಆಮೇಲೆ ಇನ್ನೊಬ್ಬ ಅರುಣ ಏಟಿ ಅಂತ.
ಹಾಂ, ಯಶವಂತ ಯಾರು, ಬಾರ್ ಓನರಾ?
ಹಾಂ, bar owner.
Bar owner. Okay okay.